ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ ರೀ. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ವ್ಯೂವರ್ಸ್ ಒಬ್ಬರು ಅವರ ಹುಟ್ಟಿದಬ್ಬ ಇತ್ತು ಅಂತ ಹೇಳಿದ್ರು ನಿನ್ನೆ. ಆದರೆ ಅವರು ಸ್ವಲ್ಪ ಲೇಟಾಗಿ ಹೇಳಿದ್ರಿಂದ ನಿನ್ನೆ ನನಗೆ ವಿಶ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಅವರಿಗೆ ವಿಶ್ ಮಾಡಿ ವಿಡಿಯೋ ಶುರು ಮಾಡೋಣಂತ್ರಿ. ಅವ್ರ ಹೆಸರು ಮಹೇಂದ್ರ ಅಂತ. ಅಕ್ಕ ನಾಳೆ ನಾನು ಹುಟ್ಟಿದಬ್ಬ ಇದೆ ವಿಶ್ ಮಾಡಿ ಅಂತ ಹೇಳಿದರು. ದಯವಿಟ್ಟು ಕ್ಷಮೆ ಇರಲಿ ಮಹೇಂದ್ರ ಅವರೇ, ನಿನ್ನೆ ನಮಗೆ ವಿಶ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ವಿಶ್ ಮಾಡ್ತಾ ಇದ್ದೀನಿ. Many more happy returns of the day. ಮತ್ತು ನಿನ್ನ ಜೀವನ ಚೆನ್ನಾಗಿರಲಿ, ಒಳ್ಳೆ ಆರೋಗ್ಯ ಕೊಡಲಿ ದೇವ್ರು ನಿನಗೆ. ಹಾಗೆ ನಿನ್ನ ಜೀವನದಲ್ಲಿ ತುಂಬ ಮುಂದಕ್ಕೆ ಬರಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಹೇಂದ್ರ. ಇದೇ ರೀತಿ ಬೇರೆ ಯಾರಿಗಾದರೂ ಹುಟ್ಟುಹಬ್ಬದ ವಿಶೇಷ ಅಥವಾ ಬೇರೆ ಇನ್ನೇನಾದರೂ ವಿಶೇಷ ಕಾರ್ಯಕ್ರಮಗಳಿಗೆ ವಿಶ್ ಮಾಡೋದಿದ್ರೆ ದಯವಿಟ್ಟು ನನಗೆ ಒಂದೆರಡು ದಿನ ಮುಂಚಿತವಾಗಿ ಕಮೆಂಟ್ ಮಾಡಿ. ಅವಾಗ ನಾನು ಆವತ್ತಿನ ದಿನಾನೇ ವಿಶ್ ಮಾಡೋಕ್ಕಾಗುತ್ತೆ. ಸೊ ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣಂತ.
ಆತ್ರಿ ಅತ್ತಿ, ನಾವಿನ್ ಬರ್ತೀವ್ರಿ.
ಬರ್ತೀವ್ರಿ ಅವ್ವ. ಹಾಂ ಹ್ಞೂ ನಡಿವ ರಾಜವ್ವ, ಎಲ್ಲ ತೊಗೊಂಡಿಲ್ವ?
ಹಾ ತೋಣಿನ್ ತೋರಿ.
ನೋಡು ಮತ್ತೆ ಈಗ ಮತ್ತೆ ಆಮೇಲೆ ಊರಿಗೆ ಹೋದ್ಮೇಲೆ ಅಯ್ಯ ಅದು ಬಿಟ್ಟೆ ಇದು ಬಿಟ್ಟೆ ಅಂತ ಅನ್ನಕ್ಕೆ ಹೋಗ್ಬೇಡ. ಏನಿದ್ದು ನೋಡು, ಈಗ ಇನ್ನೊಂದ್ಸಲ ನೋಡ್ಕೋ ಮತ್ತೆ.
ಅಯ್ಯ ಸಣವ, ನಾ ಏನು ಹಳ್ಳಿ ತವ್ರ ಮನೆಗೆ ಬರಂಗೇ ಇಲ್ಲ ಏನು? ಹೆಂಗಾರ ಮಾತಾಡಕತ್ತಿಯಲ್ಲ, ಇದ್ರಲ್ಲೇ ಇರ್ತಾವ ತಗೋ.
ಅಯ್ಯ ಹಂಗಂದಿಲ್ಲ ಹುಚ್ಚಿ. ಅಲ್ಲ ದಿನ ಬಳಸಂತವು ಮತ್ತೆ ಏನಾರ ಬಿಟ್ಟು ಹೋದೆ ಅಂದ್ರೆ ಎದಕ್ಕ ಅಂತ ಹೇಳ್ತೀನಟ್ಟ, ಮತ್ತೇನಿಲ್ಲ. ತೊಗೊಂಡಿಲ್ಲ ಮತ್ತೆಲ್ಲ ತೊಗೊಂಡಿರ್ತಿತ್ತೋ ನೀವನ ಶೆಣಕಿದ್ದಿದ್ ಮತ್ತ. ಕಾಕು ಆರಾಮಾಗಿರ್ರಿ. ಹಾಂ ರೀ, ಫೋನ್ ಹಚ್ಚತ್ ಬರ್ರಿ, ಹಂಗ ದಿನ ಫೋನ್ ಹಚ್ಚಿರಿ ಏನ್ರಿ.
ಹ್ಞೂ ಆತ್ ತೋರಿ, ಹಚ್ತೀನತ್ ಫೋನ್.
ರಾಜವ್ವ ಗ ನೋಡ, ಸಿಟ್ಟು ಮಾಡ್ಕೋಬೇಡ ಏನು. ಹ್ಞೂ ಸಂಭಾಳಿಸ್ಕೊಂಡು ಹೋಗು ಒಂದಿಟ್ಟು. ನಿಮ್ಮ ಅತ್ತಿ ಮಾವ ಹೇಳ್ದಂಗೆ ಕೇಳು, ನಿನ್ನ ಗಂಡನ ಮಾತು ಕೇಳು ಒಂದಿಟ್ಟು. ಏನು ಎಲ್ಲರೂ ನಿನ್ನ ಮಾತಾ ಕೇಳಬೇಕು, ನೀ ಹೇಳ್ದಂಗೆ ಆಗಬೇಕು ಅನ್ನೋದು ಬಿಟ್ಟು ಬಿಡು ಒಂಜರ ಏನವ.
ಹ್ಞೂ ಆತ್ ಹೇಳು. ಮತ್ತೆ ಮತ್ತೆ ಇನ್ನೇನು ಹೇಳೋದೈತಿ ಹೇಳು ಈಗ. ಏನ್ ದೊಡ್ಡ ನಾ ಏನ್ ದೊಡ್ಡ ಅಪರಾಧ ಮಾಡ್ಬಿಡ್ತೀನಿ ನೋಡು, ಅದಕ್ಕೆ ಎಲ್ಲರೂ ತಲೆಗೆ ಒಂದೊಂದೊಂದೊಂದು ಮಾತಾಡಕತ್ತೀರಿ. ಮಾತಾಡ್ರಿ, ನನಗೂ ಒಂದು ಟೈಮ್ ಬರ್ತೈತಿ, ಅವಾಗ ನಾನು ಮಾತಾಡ್ತೀನಿ ಅಂತ ನಿಮಗೆ.
ಏಯವ್ವ, ಈಕಿ ಯಾಕ ಹೋಗಾಗ ಮತ್ತೆ ಜಗಳ ತೆಗಿಯಂಗೆ ಕಾಣ್ತಾಳಿಕಿ, ಈಕಿ ಹೆಂಗಾರ ಮಾಡಿ ಮೊದಲು ದಾಟಿಸ್ಬೇಕು ಯವ್ವ. ರಾಜಿ ರಾಜಿ, ಈ ಹೋಗುವಾಗ ಯಾಕೆ ಸುಮ್ಮನೆ ಜಗಳ ಮಾಡ್ತೇಲೆ? ಅಲ್ಲಲೇ ಎಲ್ಲರೂ ನಿನ್ನ ಒಳ್ಳೇದಕ್ಕೆ ಹೇಳಕತ್ತಾರ, ಹಂಗಲ್ಲ ಏನು. ಹ್ಞೂ ಆರಾಮಾಗಿ ಹೋಗಿ ಬಾ, ಏನು ಚಂದಾಗಿರು. ನಾ ಹೇಳಿದೆಲ್ಲ ನೆನಪೈತಿಲ್ಲ ನಿನಗೆ? ಹಾಂ, ಎಲ್ಲಿದ್ರೆ ಏನಿರ್ತೈತಿ, ಎಲ್ಲಿದ್ರೆ ಏನು ಮಾಡ್ತಾರ, ಹಾಂ ನೆನಪದಿಲ್ಲ ಒಂದಿಟ್ಟು ತಲೆಗ ಇಟ್ಕೋದು ಏನು ಮರಿಬೇಡವ.
ಆತೋ ಯವ್ವ, ಇಟ್ಕೊಂಡು ನಿನ್ ತಲೆಯಾಗ ನೋಡು. ಮತ್ತೆ ನಿಂದೇನು ಭಾಳ ಇಲ್ಲ, ದೂರ ಇಲ್ಲ ಕತಿ, ಸಮೀಪ ಐತೆ ನಿಂದನು. ಹ್ಞೂ ನೋಡ್ತೀನಂತ, ಅವಾಗ ನಾನು ಬರ್ತೀನಂತ.
ಆತ ಆತ್ ತಗೋ, ಅವಾಗ ನೋಡಮಂತ ತಗೋ. ನಡೀರವ, ಇನ್ನ ಟೈಮ್ ಆಕೈತಿ, ಮತ್ತು ಮತ್ತೆ ಬಸ್ ಹೋಗ್ತಂದ್ರ ಮತ್ತು ಇದು ಆಗಂಗಿಲ್ಲ. ನಡೀರಿ. ಅಯ್ಯ ಅಂದಂಗ ಶಂಕರು ಇಲ್ಲನ, ಶಂಕರುನ ಇಲ್ಲಲ್ಲ, ಬ್ಯಾಗರ ಒಯ್ತಿದ್ನ. ಅತ್ತಿ ಫೋನ್ ಮಾಡಿ ತಡೀರಿ, ಬರ್ತಾರ್ರಿ, ಬರ್ಲಾಕತ್ತಾರ್ರಿ. ಅದ ಇವ್ರು ಮಾವರು ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಕೂತಾರತ್ತ, ಅದಕ್ಕೆ ಅವ್ರಿಗೆ ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಕೇಸಿಂದ್ರ ಹೊಂಟಾರ, ಬರ್ಲಾಕತ್ತಾರ ತಡ್ರಿ.
ನೋಡ್ರಿ ಅವ್ವ, ನೀವ ಒಂದಿಟ್ಟು ಸಂಭಾಳ್ಸ್ಕೊರವ ಅವ್ವ. ಹಾಂ, ಆಕೆ ಏನ ಜರ ಸಣ್ಣ ಕಳ ಜರ ಸಿಡುಕಳ ಒಂದಿಟ್ಟು ನೋಡ್ರಿವ. ಹಾಂ, ನಿಮ್ಗೇನು ಹೇಳಲ್ರಿವ, ನೀವು ನನ್ನ ತಾಯಿಕಿತ್ತ ಏನು ಹೇಳ್ತಾರಲ್ಲ, ನನಗಿಂತ ಹೆಚ್ಚು ನೀವು ನೋಡ್ಕೊಳಕತ್ತಿರತ್ ನಂಗೆ ಗೊತ್ತದ ರೀ. ಆದ್ರೂ ಒಂದಿಟ್ಟು ಹೇಳ್ಬೇಕಲ್ರಿವ. ಹಾಂ ಹಾಂ ಹಳೆಂದ್ರ ನೀವ ಒಂದಿಟ್ಟು ಸಂಭಾಳ್ಸ್ಕೊಬೇಕು ನೋಡ್ರಿ. ಹಾಂ ರೀ, ಒಂದಿಟ್ಟು ಏನಾರ ಅಂದ್ಲು ಮಾಡಿಲ್ಲಂದ್ರೆ ಕಿವ್ಯಾಗ ಹಾಕೋಬೇಡ್ರಿ. ಹಾಂ ರೀ, ತಲೆಯಾಗ ಹಾಕೋಬೇಡ್ರಿ ಅವೆಲ್ಲ. ಹಾಂ, ಸುಮ್ಮ ಏನೋ ಒದರ್ತಾರ ಅಂತ ಹೇಳಿ ಸುಮ್ಮ ಬಿಟ್ಟು ಬಿಡ್ರಿ. ಏನು ರೀ
ಯವ್ವ, ನೀ ಏನು ನನಗೆ ಏನ್ ಮಾಡ್ಬೇಕಂತ ಮಾಡಿದಿ? ಅಲ್ಲ, ಹಳೆಯನ್ ಮುಂದೆ ಹೇಳೋ ಮಾತುಗಳು ನೀವು ನನ್ನ ನೀವು ಹೆದರಿ ನಿಂದ್ರಿಸ್ಕೊಂಡ ಈ ಮಾತು ಹೇಳ್ತಿದಿ ನೀನು. ನಾ ಏನ್ ಮಾಡಿದ್ ಅಂತದು?
ನೋಡು ನೋಡು, ಈಗ ಮಾಡಕತ್ತಿದಲ್ಲ, ಇದ ಇದ ಮಾಡಬೇಡ ಅಂತ ಹೇಳ್ತಿದ್ದೆ ನಾನು ನಿನಗೆ. ಅಲ್ಲ, ಮುಗಿನ ಮ್ಯಾಗ ಇರ್ತೈತ ನಿನಗೆ ಸಿಟ್ಟು? ಒಂದ್ ಈಟ್ ಏನು ಹೇಳಂಗಿಲ್ಲ ಕೇಳಂಗಿಲ್ಲ ನಿನಗೆ. ನಾ ಹೇಳಿದ್ರ ಇಟ್ಟು ಮಾತಾಡ್ತಿದ್, ಮತ್ತೆ ಇಟ್ಟು ಜಿಗದ್ ಜಿಗದ್ ಬರ್ತಿದಿ. ಮತ್ತೆ ಗಂಡ ಅತ್ತಿ ಹೇಳಿದ್ರೆ ಜಿಗದ್ ಬರ್ಲಾರ್ದ ಇನ್ನೇನ್ ಮಾಡಿ ನೀ ಮತ್ತೆ? ಹ್ಮ್ ಹೇಳ್ತೀನಿ ನೋಡ ರಜವನ ನಿನಗೆ. ಹೊಕ್ಕಿಲ್ಲ ಗಂಡನ ಮನೆಗೆ, ನೆಟ್ಟಿಗೆ ಸಂಸಾರ ಮಾಡೋದ್ ಕಲಿನಿ. ನೀ ಎಲ್ಲರ ಹೊಳ್ಳಿ ಬರೋದು, ಹ್ಮ್ ಹೆಂಗಾರ ಮಾಡೋದು, ಏನಾರ ಅನ್ನೋದು ಮಾಡೋದು ಮಾಡ್ದಿ ಪಾಡಾಗಂಗಿಲ್ಲ ಹೇಳ್ತೀನಿ. ಮತ್ತೆ ಮತ್ತೆ ಯಾರನ ನನಗೆ ನೋಡುವ ನಿಂಗ ಗಂಗವ್ವ ನಿನ್ನ ಮಗಳು ಹಿಂಗ ಅಂತ ಅನ್ಬೇಕಲ್ಲ ಮತ್ತೆ. ನೋಡು ಮತ್ತೆ ನೀನು ಅವಾಗ ಮಾಡ್ತೀನಿ ನಿನಗೆ.
ಯಾರು ಹೇಳ್ತಾರ ತಗೋ, ಯಾರು ಹೇಳಂಗಿಲ್ಲ ನಿನಗೇನ್ ಬಂದ್ ಕೇಸಿಂದ್ರ. ಹ್ಮ್
ಹೌದ್ರಿ ಹೇಳಂದ್ರ ನಿಮ್ಗೆ ಹೇಳೋದೈತೆ ನೋಡ್ರಪ್ಪ. ನಾವೀಗ ಅವ್ರಿಗೇನು ಹೇಳಂಗಿಲ್ರಿ ಅವರು, ಯಾಕಂದ್ರೆ ಭಾಳ ದೊಡ್ಡ ಮನುಷ್ಯರ ರೀ ಅವರು. ಅವ್ರಂತ ಅತ್ತಿ ಸಿಗ್ಬೇಕಂದ್ರೆ ಸುಮ್ಮಲ್ರಿ. ಏನ ನಮ್ಮ ರಾಜೊಂದು ಪುಣ್ಯ ಐತಿ, ನಮ್ಮ ಪುಣ್ಯ ಐತ್ರಿ, ಸಿಕ್ಕಾರ್ರಿ. ನೀವ ಒಂದಿಟ್ಟು ತಲೆಗೆ ಹಾಕೋಬೇಡ್ರಿ ಆಕಿ ಏನಂದ್ರು. ಹಾಂ ರೀ.
ಆತ ತೋರಿ ಅತ್ತೆರ, ನೀವೇನು ಕಾಳಜಿ ಮಾಡಬೇಡ್ರಿ. ನಿಮ್ಮ ಮಗಳು ಏನಂದ್ರು ನಾ ನಿಮ್ಮ ಮುಂದೆ ತಲೆ ಕೆಡಿಸ್ಕೊಳಂಗಿಲ್ರಿ. ಹಾಂ, ಮೊದಲು ಕೆಡಿಸ್ಕೊಂಡಿದ್ದೆ, ಇನ್ನೇನು ತಲೆ ಕೆಡಿಸ್ಕೊಳಲ್ರಿ. ಹಾಂ ರೀ, ನೀವು ಆರಾಮಿರ್ರಿ, ನೀವೇನು ಚಿಂತೆ ಮಾಡಬೇಡ್ರಿ. ನಿಮ್ಮ ಮಗಳು ಚಲೋನೇ ಇರ್ತಾಳೆ ನಮ್ಮ ಮನ್ಯಾಗ. ಯವ್ವ, ಎಲ್ಲ ಆಗ್ಯದಿಲ್ಲವ? ಹಾಂ, ತಯಾರಾಗ್ಯದ? ನಡೀರಿ, ಬಸ್ ಬರ್ತೈತಿ. ಅವ್ರ ಮಾವರು ಅಲ್ಲೇ ಕೂತಾರ, ಬಸ್ ಸ್ಟ್ಯಾಂಡಿಗೆ ಕುಂತಾರ, ನಡೀರಿ. ಹಳೆ ಅಂದ್ರೆ ಬರ್ರಿ, ನಾ ಬ್ಯಾಗ್ ತೋತೀನಂತ್ರಿ, ನೀವು ನಡೀರಿ, ಮುಂದೆ ನಡೀರಿ. ಹಾಂ ಆತ್ರಿ ಬಾಬಾರ, ನಡೀರಿ, ನಾ ಬರ್ತೀನಿ. ನಾವಂತ ತೋತೀನಿ ತೋರಿ, ನಾವಂತ ತೋತೀನಿ ರೀ, ನೀವಂತ ತೋರಿ. ರಾಜವ್ವ, ಏನಾಯ್ತು? ಯಾಕೆ ಶೆಟ್ಕೊಂಡಂಗೆ ಕಾಣಕತ್ತಿ ಮತ್ತೆ?
ಅಯ್ಯ ಏನಿಲ್ಲ ಹೇಳಪ್ಪ, ಆಕಿಂದ ಇದ್ದಿದ್ದ ಅಲ್ಲನು ಯಾವತ್ತು ಹಾಂ ಹಂಗೆ ಇರ್ತೈತಿ. ನಡೀನಿ, ಹೊತ್ತಾಕತ್ತೀನಿ ಮಾತಾಡ್ಕೊಂಡು ನಿಂತ್ರ. ನಡಿ. ಹಾಂ, ಸುಮ್ಮನೆ ಅದು ಇದು ಮಾತಾಡೋದು ಬ್ಯಾಡೀಗ. ನಡಿ, ಬ್ಯಾಗ್ ತಗೋ, ತೊಗೊಂಡ್ ಕಿಶಿಂದ್ರ ನಡಿಯಪ್ಪ. ಬಸ್ ಬರ್ತಿರ್ಬೇಕಲ್ಲ ಮತ್ತೆ ನೀಟ್ರಾಗ.
ಹ್ಞೂ ಬೇವ, ಬರ್ತೈತಿ ಈಗ ಹನ್ನೆರಡರ ಬಸ್ ಬರ್ತೈತಿ, ಅದಕ್ಕೆ ನಡ್ರಿ. ಮತ್ತು ನೀವು ಬರ್ತೀರನ ಮತ್ತೆ ಬಸ್ ಸ್ಟ್ಯಾಂಡ್ಗೆ ಏನಾರ?
ಅಯ್ಯ ಬ್ಯಾಡ್ ಬಿಡಪ್ಪ ಶಂಕರು, ಸುಮ್ಮನೆ ಯಾಕೆ ಎಲ್ಲಾರು ಬರ್ತಾರೆ? ಅಲ್ಲ ಬಿಸಿಲೈತಿ, ಸುಮ್ಮನೆ ಏನು ಮಾಡ್ತಾರೆ ಬಂದು? ನಾವೆಲ್ಲ ಹೋಗಿ ಅಲ್ಲಿ ತಗೋ, ನೀ ಹೆಂಗೂ ನೀವು ಒಬ್ರು ಇರ್ತೀರಿ, ಬ್ಯಾಗ್ನ ಬ್ಯಾಗ್ ಅದು ಇಡ್ತೀರಿ. ಹಾಂ ನಡ್ರಿ, ಮತ್ತೆ ಯಾಕೆ ಸುಮ್ಮನೆ ಬರ್ತಾರೆ? ಬ್ಯಾಡ್ರಿ ಅಕ್ಕೋರ, ಇಲ್ಲೇ ಇರ್ರಿ. ಹಾಂ ರೀ, ಬರಕ್ಕೆ ಹೋಗ್ಬೇಡ್ರಿ. ಅವರ ನೀವು ಇನ್ನೊಂದು ಎರಡು ದಿನ ಇದ್ರ ನಡೀತಿತ್ತು ನೋಡ್ರಿ. ಹಾಂ ರೀ, ಇನ್ನೊಂದು ಎರಡು ದಿನ ಇರ್ರಿ ಅಂತಂದ್ರೆ ಇರ್ಲೇ ಇಲ್ರಿ ನೀವು, ಇದ್ದಂಗೆ ಆಲಿಲ್ರಿ ನಮ್ಗೆ. ಅಯ್ಯ ಸರು ಬರ್ತೀವಿ ತಗೋ. ಹಾಂ, ಮತ್ತೆ ಮುಂದೆ ಯಾವ್ದಾರ ಏನಾರ ಫಂಕ್ಷನ್ ಮಾಡ್ರಿ ಮಕ್ಕಳದು. ಮತ್ತು ಈ ಫಸ್ಟ್ನೇದಕ್ಕಿನ ಮದ್ವೆಗೆ ಹತ್ರ ನಾವು ಬರೋಕ್ಕಾಗಲಿಲ್ಲ, ಮತ್ತು ಮುಂದಿನಕ್ಕಿನ ಮದ್ವೆಗೆ ಹಾಂ ಮತ್ತು ಏನಾರ ಕಾರಣ ಗಿರಣ ಮಾಡ್ರಿ. ಮಾಡಿದ್ರಂದ್ರೆ ಬರ್ತೀವಿ ತಗೋ. ಹಾಂ, ಈ ಮುಂದೆ ಬರೋದು ಹೋಗೋದು ಇದ್ದಿದೆ ಅಲ್ವಾ, ಬರ್ತೀವತ್ತ.
ಹ್ಞೂ ಬರಕತ್ತೀರಿ ಬರಕತ್ತೀರಿ. ನಿಮ್ಮ ಮನ್ಯಾಗ ನಾ ಇದ್ರಲ್ಲ, ನೀವು ನಮ್ಮ ಮನೆಗೆ ಬರೋದು ಮಾಡ್ತೀನಿ ನಿಮಗೆ. ಆಮೇಲೆ ಐತಿ ನಿಮಗೆ ಮಾರಿ ಹಬ್ಬ, ತಡೀರಿ.
ಆತ್ರಿ ಅವರ, ಇದು ನಿಮ್ಮ ಮನಿನೇ ಐತ್ರಿ. ಆ ನೀವು ಯಾವಾಗಾರ ಬರ್ರಿ, ಯಾವಾಗಾರ ಹೋಗ್ರಿ, ಒಟ್ಟು ಅದೇನು ಇಟ್ಕೋಬೇಡ್ರಿ. ನೀವ ಒಂದಿಟ್ಟು ಸಂಭಾಳ್ಸ್ಕೋರ್ ನೋಡ್ರಿ. ಹಾಂ ಹಳೆ ಅಂದ್ರೆ ನೀವ ಒಂದಿಟ್ಟು ಸಂಭಾಳ್ಸ್ಕೋಬೇಕು ನೋಡ್ರಿ ಅಪ್ಪ. ನೀವೇನು ಕಾಳಜಿ ಮಾಡಬೇಡ್ರಿ ಬಾವರ, ನಾ ಎಲ್ಲ ನೋಡ್ಕೋತೀನಿ ತೋರಿ. ಹಾಂ ರೀ, ನನ್ನ ಹೆಂಡ್ತಿ ಇನ್ನು ಮುಂದೆ ನನ್ನ ಜವಾಬ್ದಾರಿ ತಿಳ್ಕೊಂಬಿಡ್ರಿ. ನೀವೇನು ಆಕಿನ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಏನು ಮಾಡಬೇಡ್ರಿ, ಆರಾಮಾಗಿರ್ರಿ. ಹಾಂ ರೀ.
ಯವ್ವ ಅಂತೂ ಇಂತೂ ಈಕೆ ಏನು ಜವಾಬ್ದಾರಿ ತೊಗೊಳಲ್ಲ ಇವ ಗಂಡ ಅಟ್ಟ ಸಾಕು ಬಿಡುವ ಯವ್ವ.
ಆತ್ರಿ ಅಂದ್ರೆ ನಡ್ರಿ, ಹೋಗೋಣ ನಡ್ರಿ.
ಸಪ್ಪ ಯಪ್ಪ ಅಂತೂ ಇಂತೂ ರಾಜವ ಹೋದಳು. ಹ್ಞೂ ಎಲ್ಲಿ ಹೊಕ್ಕಳ ಇಲ್ಲ ಅನ್ಕೊಂಡಿದ್ನೆ ಯವ್ವ ಈಕಿ. ಈಕಿನ ಸಂಬಂಧ ಏನೋ ಅಂತಾರಲ್ಲ, ನಂದು ಎಲ್ಲಿ ಹೊರ ಬರ್ತೈತೆ ಅನ್ಕೊಂಡಿದ್ದೆ, ಹಂಗ ಹಿಂಗೆ ಮಾಡಿ ಹೋದ್ಲಲ್ಲ, ಅಟ್ಟ ಸಾಕು ಬಿಡಾಕಡೆ. ಏನ ಗಿರ್ಜವ್ವ ಯಾಕ ಒಬ್ಬಕ್ಕ ಮಾತಾಡ್ಕೊತ್ಕತಿಯಲ್ಲ? ಹಾಂ ಯಾಕೆ ತಂಗಿ ಹೋಗಿದ್ದು ಬ್ಯಾಸರ ಆಯ್ತಾ ಏನು? ಹ್ಞೂನವ್ವ ಸಣ್ಣವ್ವ, ಏನು ಮಾಡೋದು ಹೇಳು, ಎಟ್ಟಾದ್ರೂ ನಮ್ಮ ತಂಗಿಲ್ವಾ? ಹಾಂ ಏನು ತಪ್ಪು ಮಾಡ್ಯಾಳ ಬಿಡು, ಇಲ್ಲ ಅಂತ ಹೇಳಂಗಿಲ್ಲ ನಾನು. ಆದ್ರೂ ಜೊತೆಗಿದ್ದಕ್ಕಿ ಇವಾಗ ಗಂಡ ಮನೆಗೆ ಹೋಗ್ಯಾಳ, ಮತ್ತೆ ಬ್ಯಾಸರ ಆಗಲ್ಲೇನವ ಹಂಗವ. ಅಯ್ಯಯ್ಯ ತಂಗಿ, ಹಾಂ ಅಲ್ಲ ಆಕಿ ಏನು ಗಂಡನ ಮನೆಗೆ ಹೋಗ್ಯಾಳ ಇಲ್ಲ ಏನು ಯುದ್ಧ ಗಿದ್ದ ಮಾಡಕ್ ಹೋಗ್ಯಾಳ ಅಂತ ಪರಿ ಬ್ಯಾಸರ ಮಾಡ್ಕೊಳಕ? ಅಲ್ಲ ಏನೋ ಭಾಳ ದೂರ ಹೋದಂಗೆ ಮಾಡಕತ್ತಿಯಲ್ಲ ನೀ, ಬಾರಿ ಆತ್ ಬಿಡುವ ನಿಂದು. ಹ್ಞೂ ಗಂಡನ ಮನೆಗೆ ಹೋಲಾರ್ದೆ ಮತ್ತೆ ಇಲ್ಲೇ ಎಳೆ ಬೀಳ್ಕತ್ ಮಾಡ್ರೆ ಏನ್ ಮತ್ತೆ ಇಬ್ರು ಅಕ್ಕ ತಂಗಿಯರ್ ಮತ್ತೆ? ಅಯ್ಯ ಸುಣವ ನೀ ಬಾರಿ ಹೇಳಕ್ಕೆ ಬಾಯವ್ವ, ಅಲ್ಲ ಎಲ್ಲದಕ್ಕೂ ಹಿಂಗ ಹೇಳ್ತೀಯಲ್ಲ ನೀನು, ನಾವೇನಂತ ಪರಿ ಇಲ್ಲಿ ಎಳೆ ಬಿದ್ದೀವಿ? ಮತ್ತೆ ಮೂರು ವರ್ಷ ಮನೆ ಏನ್ ಮಾಡ್ಯಾಳ ಆಕಿ? ಅದ ಮಾಡಿಲ್ಲನು ಮತ್ತೆ? ಹಾ ಮತ್ತೆ ನೀನು ಈಗ ಯಾಕೋ ಎರಡು ಮೂರು ತಿಂಗಳಾಯ್ತು ಬಂದು ಇಲ್ಲ ಕೂತಿ, ಮತ್ತೆ ಏನ್ ಮತ್ತೆ ನಿಂದು ಏನಾರ ಕತಿ ಐತಿ ಹೆಂಗ ಮತ್ತೆ? ಯಾಕೆ ಅವ್ವ ಸಣ್ಣವ ನೀ ಯಾಕ ಭಾಳ ಮಾತಾಡಕತ್ತಿ ಬಿಡುವ ನಂದು ಅಲ್ಲವಾ? ಏನು ತವ್ರ ಮನೆಗೆ ಇರಬಾರ್ದೇನು ಅಂದ್ರ ನಾವು ಗಂಡನ ಮನೆಗೆ ಹೋಗ ಗಂಡನ ಮನೆಗೆ ಇರ್ಬೇಕೇನ್ ಮತ್ತೆ? ಗಂಡ ಮಾಡ್ಕೊಂಡಿವಿ ಅಂತಂದ್ರ ತವ್ರ ಮನೆಗೆ ಅಂತ ಎದಕ್ಕೆ ಇರ್ತೈತೆ ಮತ್ತೆ? ಆಸ್ರ ಬ್ಯಾಸ್ರ ಕಳ್ಕೊಳಕ್ ಬಂದಿತ್ತು ಯವ್ವ ನಾ ಏನು? ನೀ ಆಸ್ರ ಬ್ಯಾಸ್ರ ಕಳ್ಕೊಳಕ್ ಬಂದ್ರ ನಿನ್ಗೆ ಯಾರು ಬೇಡ ಅನ್ನಂಗಿಲ್ವಾ? ಆಕಿನಂಗ ನೀನು ಮಾಡಂಗಿದ್ಯಾ ಅಂತ ಹೇಳಕತ್ತಾಳ ನಿಮ್ ಸಣ್ಣ ಒಟ್ಟ, ಮತ್ತೇನಿಲ್ಲ. ಹ್ಞೂ ಆತ ಆತ್ ತಗೋ. ಹ್ಞೂ ಹೋಗಮ್ಮ, ಪಾರೆಲ್ಲ ನೋಡಮ್ಮ, ಒಂದಿಟ್ಟು ಊಟ ಗೀಟ ಮಾಡ್ಸ ಏನು ಮಾಡ್ತೀನಿ ನೋಡು. ಅದಕ್ಕತ್ರನು ಒಂದೀಟು ಏನು ಕೇಳೋದಿಲ್ಲ ಹೇಳೋದಿಲ್ಲ ಏನಿಲ್ಲ ನೋಡು. ಹ್ಞೂ ಆತಲ್ಲ ಈಗ ಹೋಗ್ಯಾಳಲ್ಲ ಮತ್ತೆ. ಹ್ಞೂ ಇನ್ನು ಟಿ ವಿ ನೋಡ್ಕೊತ ಕುಂದ್ರಬೇಡ, ಹೋಗಿ ಒಂದಿಟ್ಟು ಪಾರಗ್ ಊಟ ಗೀಟ ಮಾಡಿಸು. ಹ್ಞೂ ಆತು ಮಾಡಿಸ್ತೀನಿ ತಗೋ. ಬರ್ರಿ ಕಾಕಿ, ಬಿಸಿ ಅನ್ನ ಮಾಡೀನ್ರಿ, ಹ್ಞೂ ಉಣ್ಸಕತ್ತಿರತ್ ಕರೀರಿ ರಾಹುಲ್ಗೆಲ್ಲ. ಆತ ಆತೋರಿ ಕರ್ಕೊಂಬರ್ತೀನಿ ಅಂತ. ಅವ ಕಡೆ ಕಡೆ ಮನೆಗೆ ಹೋಗ್ಯಾನ ನಾನು, ಕರ್ಕೊಂಬರ್ತೀನಿ ಹೋಗಿ. ಯಾಕ ನಾ ಏನು ಬರ್ತೀನ ಮತ್ತೆ? ಹಾಂ ಮನೆಗಿನ ಕೆಲಸ ಐತಿ ಪಾಪ, ಲಕ್ಷ್ಮಿ ಒಬ್ಬಕ್ಕೆ ಮಾಡಕತ್ತಾಳ, ಇನ್ನ ಬಟ್ಟೆ ಅದು ಹೋಗ್ಯಾವ. ನಾನಾ ಇವ್ರು ಹೋಗಿ ಕರ್ತ ಹೇಳಿ ಮುಂಜಾನೆ ನಾಷ್ಟ ಕರ್ದ್ನಲ್ಲ, ಹಂಗ ಇವ್ರ ಜೊತೆ ನಾಷ್ಟ ತಿಂದ ಕಿಸಿಂದ್ರ ಈ ಕಡೆ ಬಂದೀನಿ ಹೊಕ್ಕಿನ. ಹಾಂ ಮತ್ತೆ ಊಟ ಗೀಟ ಮಾಡಿ ಚಂದಾಗಿ ನೀವು. ಏನು ನೀ ಬಿಟ್ಟು ಬಿಡು ಆಕಿನ ಕಾಳಜಿನ, ಹೆಂಗೋ ಆಕಿನ ಗಂಡೆಲ್ಲ ಮನಾರ್ ಕಾಳಜಿ ಮಾಡ್ತಾನ, ಅತ್ತಿ ಮಾವ ಕಾಳಜಿ ಮಾಡೋರ, ಆಕಿಂದ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀನು. ಹ್ಞೂ ಯಾಕ ನನಗೆ ಈಗ ಗಿರ್ಜವನ್ ಮ್ಯಾಗು ಜರ ಅನುಮಾನ ಹೊಂಟದ್ವಾ, ಮತ್ತೆ ಹಿಂಗೆ ಅಂತೀನಿ ಅಂತ ಹೇಳಿ ನೀ ಏನು ಬೇಸರ ಮಾಡ್ಕೊಕ್ ಹೋಗ್ಬೇಡ. ಮತ್ತೆ ಆಕಿ ಕೇಳಿ ಇನ್ನೊಂದು ಸರ್ತಿ ನೀ ಏನಂತ ಹೇಳಿ ಕಿಸಿಂದ್ರ ಪಾಪ. ಯಾಕಂದ್ರೆ ಆಕಿನ ಗಂಡ ಆಕೆ ಬರ್ತಲಕ್ಕೆ ಹಿಂದ ಬರ್ತಿದ್ದ, ಈ ಸಲ ಯಾಕೋ ಬಂದೇ ಇಲ್ಲ, ಮೂರು ತಿಂಗಳಾಯ್ತು. ಈಕಿನ ಯಾಕೆ ಇನ್ನೂ ಹೊಕ್ಕಿನ ಅನ್ನೋದಿಲ್ಲ, ಬಿಡ್ತೀನಿ ಅನ್ನೋದಿಲ್ಲ, ಏನೂ ಇಲ್ಲ ನೋಡ್ ಮತ್ತೆ. ಮತ್ತೆ ಏನೈತಿ ಕೇಳ್ಕೊ ಮತ್ತೆ ಈಗ. ಅಯ್ಯ ಹೌದವ ಯವ್ವ, ನನಗೂ ಅದ ಚಿಂತೆ ನನಗೂ ಯಾಕ ಹಂಗ ಅನ್ಸಕತ್ತೈತಿ. ಹಾಂ ನೋಡಮಂತ ಕೇಳ್ತೀನಿ ಅಂತ, ಫೋನ್ ಮಾಡತ್ ಹೇಳ್ತೀನಿ ಇವತ್ತು. ಫೋನ್ ಮಾಡತ್ ಹೇಳ್ಕಿಸಿಂದ್ರ ನಾನ ಮಾತಾಡ್ತೀನಿ. ಹಂಗ ಆಕಿನಂಗ ಬಿಟ್ನಿ ಅಂದ್ರೆ ಮತ್ತೆ ಈಕಿನೂ ಹಿಂಗ ಮಾಡಕಳ, ನಾನ ಮಾತಾಡ್ತೀನಿ ಇವತ್ತು ಫೋನ್ ಹಚ್ಚಿ.
ಹೌದ್ರಿ ಅತ್ತಿ, ಕರೆ ನೋಡ್ರಿ, ಸಣ್ಣ ಅತ್ತಿ ಹೇಳಕತ್ತಿದ್ದು ಖರೆ ಐತ್ರಿ. ಹ್ಞೂ, ಇವತ್ತು ನೀವ ಫೋನ್ ಹಚ್ಕೇಸಿಂದ್ರ ಒಂದು ಮಾತು ಮಾತಾಡ್ರಿ ಅಂದ್ರೆ ನಮಗೂ ಸಮಾಧಾನ ಇರ್ತೈತಿ. ಹ್ಞೂ, ಅವ್ರು ಇದ್ರೆ ಇರ್ಲಕ್ರಿ, ನಾ ಇನ್ನೂ ಎರಡು ತಿಂಗಳಾಕ ನಾಲ್ಕು ತಿಂಗಳು ಇರ್ಲಕ್ರಿ, ನಮ್ಗೇನು ಬೇಸರ ಇಲ್ರಿ. ಆದ್ರೆ ಅಲ್ಲಿ ಜಗಳ ಗಿಗಳ ಮಾಡ್ಕೊಂಡು ಬಂದಿದ್ರೆ ತ್ರಾಸ ಆಕೈತೆ ಮತ್ತೆ ಮುಂದೆ, ಅದಕ್ಕೆ ಕೇಳ್ಬಿಡ್ರಿ ಅತ್ತಿ ಇವತ್ತ. ಆತ್ವಾ ಆತ್, ಇವತ್ತ ಹಚ್ತೀನಂತ ಫೋನ್ ಹಚ್ತೀನಿ. ಹ್ಞೂ ಆತ್ ತೋರ್ವಾ. ಹಾಂ ಶರಣವ ಹೋಗ್ ಹೋಗಿ ಕೆಲಸ ಮಾಡಿ, ಪಾಪಕ್ಕೆ ಲಕ್ಷ್ಮಿ ಒಬ್ಬಕ್ಕಿಗ ಕೆಲಸ ಆಕೈತಿ, ಮಾಡಿ ಹೋಗಿ ನೀನು. ಆತು ಅಕ್ಕ, ಬರ್ತೀನಾ ಮತ್ತೆ? ಸರು ಏನಾರ ಕೆಲಸ ಇತ್ತಂದ್ರೆ ಹೇಳುವ, ಮಾಡ್ತೀನಂತ. ಅಯ್ಯ ಅತ್ತಿ, ಏನೂ ಇಲ್ಲ ಬಿಡ್ರಿ ಅತ್ತಿ, ಎಲ್ಲ ಆಗ್ಯದ್ರಿ ಕೆಲಸ ಆಗ್ಯದ್ರಿ. ಅದ ರಾಹುಲ್ ಉಣಿಸ್ತಿದ್ರಂದ್ರೆ ಉಣಿಸ್ಲಕ್ರಿ ಅವರು, ಉಣಿಸ್ಲಿಲ್ಲ ಅಂದ್ರೆ ಒಂದಿಟ್ಟು ನೀವ ಉಣಿಸ್ಬಿಡ್ರಿ, ಮತ್ತೆ ಸುಮ್ಮನೆ ಯಾಕೆ ಅವ್ರು ಹೊಡ್ಕೋತ ಬಡ್ಕೋತ ಮಾಡ್ಕೋತ ಉಣಿಸ್ತಾರ, ಅದಕ್ಕೆ. ಹಾಂ ರೀ. ಆತಾತು, ಹಂಗೆ ಮಾಡ್ತೀನಿ ತಗೋ, ಕರ್ಕೊಂಬರ್ಲಕಿನ. ಹಾಂ ಕರ್ಕೊಂಬರ್ರಿ, ಕರ್ಕೊಂಬರೋಣ, ನಾನು ಉಣಿಸ್ತೀನಿ ತಗೋ. ಆತು ರೀ ಅತ್ತಿ, ನಾನು ಇಸ್ ಬಟ್ಟೆ ಹೋಗ್ಯಾವ್ರಿ, ಬಟ್ಟೆ ಹೋಗೋದು ಬರ್ತೀನಂತ್ರಿ ನಾನು. ಆತು ಹೋಗು, ಬಿಸಿಲಾಗದಿ, ಜರ ನೆರಳ ಕೂತೆ ಹೋಗಿ ಹೋಗು. ಪಾರ ಕರ್ಕೊಂಬರ್ತೀನಿ ಅಂತ ಹೋಗ್ಯಾಳ ಆಚೆ ಕಡೆ ಮನೆಗೆ, ಇನ್ನೂ ಆದ್ರೂ ಬರ್ಲಿಲ್ಲ ಅಲ್ಲಿಗೆ ಅಂತ ಎಲ್ಲಿ ಬಾಕ ಹೋಗ್ಯಾಳ ಅನ್ಬೇಕು. ಇದು ಪಾರನು ಹಂಗ ಐತಿ, ಎಲ್ಲಂದ್ರೆ ಅಲ್ಲೇ ತಿರ್ಗಾಕ್ ಹೊಕ್ಕೈತಿ. ಹ್ಞೂ ಚಂದನ ಆಟ ಆಟ ಆಟ. ಹ್ಞೂ ಸುನೀತಾ, ಯವ್ವ ಸುನೀತಾ, ಅದೇ ನಿಮ್ಮ ಮನ್ಯಾಗ? ಯಾಕಯ್ಯ ಏನು ಕೆಲ್ಸಿತ್ತು? ಏ ಯವ್ವ ನಮ್ಮವ್ವ ಹಂಗ ನಿಮ್ಮ ಅತ್ತಿ ರಾಹುಲ್ಗ ಕರ್ಕೊಂಬರ್ತೀನಿ ಅಂತ ಹೋಗ್ಯಾಳ ಊಟ ಮಾಡಿಸ್ಲಕ, ಆಚೆ ಕಡೆ ಮನೆಗೆ ಹೋಗಾಳತ್ತೆ, ಹೋಗ್ಯಾಳ ಅವಾಗೇ ಹೋಗ್ಯಾಳ ಒಂದು, ಇನ್ನೂ ಬಂದಿಲ್ಲ ನೋಡ, ನೋಡ್ಬಾ ಹೋಗ ಒಂದಿಟ್ಟು. ಆನ ಇಲ್ಲ ಮತ್ತೆ ಈಕಿ ಎಲ್ಲಿ ಹೋಗಿ ಕೂತಳು ಏನು ಕತ್ತಿನ ಅದು ಪಾರ ಮುಂಜಾನೆ ಹಿಡಿದು ಊಟನೇ ಮಾಡಿಲ್ಲ. ಹಾಂ ಬಡಿ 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 ಬಡಿತದ ಸುಮ್ಮನೆ. ಅದಕ್ಕೆ ಹೋಗ್, ನಾನು ಒಂದಿಟ್ಟು ಊಟ ಮಾಡಿಸ್ತೀನಂತ, ನಿನಗೂ ಹಂಗೆ ಊಟ ಕೊಡ್ತೀನಿ ಹೋಗ್. ಹ್ಞೂ ಆತು ಆಯ್, ಹೋಗಿ ಬರ್ತೀನಿ, ನೋಡ್ಕೊಂಡ್ ಬರ್ತೀನಿ ತೋ. ಯಾಕವ ರಾಜವ ಇಲ್ಲೇ ನಿಂತಿಯಲ್ಲ, ನಡಿ ಒಳಗೆ ನಡಿ, ನಿಮ್ಮ ಮಾವ ನಿನ್ ಗಂಡ ಇಬ್ರು ಒಳಗೆ ಹೋಗ್ಯಾರ ಬ್ಯಾಗ್ ತಗೊಂಡು, ನಡಿ ಒಳಗೆ ಹೋಗಮ್ ನಡಿ. ಅತ್ತಿ ನಾ ಬರ್ತೀನಿ ಒಳಗ, ಬರಕಿನ ಮೊದ್ಲು ಒಂದು ಮಾತು ಹೇಳ್ತೀನಿ ತಿಳ್ಕೊರಿ. ಈಗ ರೀ ಒಂದಾ ಮುಂಜಾನೆ ಮುಂಜಾನೆ ಮುಡುಲ್ದಾಗ ಎದ್ದು ನನಗೆ ರಂಗೋಲಿ ಹಾಕು ಅದು ಹಾಕು ಇದು ಹಾಕು ಅನ್ನಕ್ ಹೋಗ್ಬೇಡ್ರಿ ನೋಡ್ರಿ, ನಾ ಹೇಳ್ತೀನಿ. ಮತ್ತೆ ನನಗೆ ಹಿಂಗೆಲ್ಲ ರಂಗೋಲಿ ಪಿಂಗೋಲಿ ಹಾಕೋದು ಆಗಂಗಿಲ್ರಿ. ಮುಂಜಾನೆ ಆರಕ್ಕೆ ಇದಕ್ಕೆ ಎದ್ದೇಳಕ್ಕೂ ಹೋ ಆಗಂಗಿಲ್ರಿ ನನಗೆ, ಹೇಳ್ತೀನಿ ಮತ್ತೆ ಈಗ. ಹಾಂ ಏವ ಅಟ್ಟ ಅಲ್ಲ, ಆತು ನೀ ಹೇಳ್ಬೇಡ ಆಯ್ತಿಲ್ಲ, ನಾನೇ ಹೇಳ್ತೀನಿ ಅಂತ ಎದಕ್ಕೆ ರಂಗೋಲಿ ಹಾಕ್ತೀನಂತ, ನೀ ಏನದೇನು ಕಾಳಜಿ ಮಾಡಬೇಡ ಆತಿಲ್ಲ. ನೀ ಚಂದಾಗಿ ಉಂಡು ತಿಂದು ನಕ್ಕೋತ ಇರು ಮನ್ಯಾಗ, ಅಟ್ಟ ಸಾಕು. ಹಾಂ ಮತ್ತೇನು ಬೇಡವ ಯವ್ವ. ಹಾಂ ನಡಿ. ಹ್ಞೂ ಆತ್ ತೋರಿ. ಮತ್ತೆ ಇದು ಹೋಗಿ ಕಿಶಿಂದ್ರ ನಿಮ್ಮ ಮಗನ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಹಿಂಗಂದಾಳ ಹಂಗಂದಾಳ ಅಂತ ಹೇಳಿ ಕಿಶಿಂದ್ರ ಮತ್ತೆ ಅವ್ರು ಬಂದು ನನ್ನ ಜೋಡಿ ಜಗಳ ಮಾಡ್ಕೊಂಡು ನಿಂದಿರ್ತಾರ. ಏಯವ್ವ ನಾ ಯಾಕಂತವು ಮಾಡಕ್ ಹೋಲೆ ಯವ್ವ? ಅಲ್ಲ ನನ್ನ ಮಗ ನನ್ನ ಸೊಸಿ ಚಂದಿದ್ರ ನನಗ ಖುಷಿ ಅಲ್ಲನು. ಆತು ನಾ ಯಾರಿಗೆ ಹೇಳಂಗಿಲ್ಲ ಆತಿಲ್ಲ. ನಡಿ ಒಳಗೆ ನಡಿ, ಹೋಗಮ್ಮ ಒಳಗೆ ಹೋಗಿ ಕಾಯಿ ಕಾಲು ಮಾರು ತೊಕ್ಕೊ ತೊಕ್ಕೊಂಡು ಕಿಸಿಂದ್ರ ಒಂದಿಟ್ಟು ದೇವ್ರ ಬಲ್ ದೀಪ ಗೀಪ ಹಚ್ಚ ನಡಿ. ಹ್ಞೂ ಆತ್ ಹೇಳ್ರಿ, ಮಾಡ್ತೀನಿ ನಡ್ರಿ.
ಯವ್ವ ಇಲ್ಲಿ ನಿಂತ್ಕೇಸಿಂದ್ರ ಏನು ಮಾತಾಡಕತ್ತೀರಿ ಅತ್ತಿ ಸೊಸಿ ಇಬ್ರು? ನಡೀರಿ ಒಳಗೆ ಬರ್ರಿ, ಬಿಸಿಲಿಲ್ಲನು ನಡಿ.
ಅಯ್ಯ ಏನಿಲ್ಲಪ್ಪ, ಹಂಗ ಏನೋ ಮಾತಾಡಕತ್ತಿದ್ದೆ, ನಡಿ ಬರ್ತೀನಿ ನಡಿ.
ರಾಜಿ ಹೋಗು, ಹೋಗಿ ಕೇಸಿಂದ್ರ ಕೈ ಕಾಲು ಮುಖ ತಕೊಂಡು ಒಂದು ಕಪ್ ಚಾ ಮಾಡು, ನನಗೊಂದು ಕಪ್ಪು ಅಪ್ಪಗೊಂದು ಕಪ್ಪು ಚಾ ಮಾಡು. ಚಾ ಮಾಡು, ತಲಿ ಯಾಕ ಹೊಡಿಲಾಕತ್ತದ ಬಸ್ನಾಗ ಬಂದಿದ್ದಕ್ಕ, ಚಾ ಮಾಡು, ನಾ ಒಂದಿಟ್ಟು ತೋಟದ ಕಡೆ ಹೋಗ್ಬರ್ತೀನಿ, ಕಾಯಿಪಲ್ಯ ಏನೇನು ಮಾಡ್ಯಾರ ಏನಿಲ್ಲ ನೋಡ್ಕೊಂಬರ್ತೀನಿ ಒಂದಿಟ್ಟು, ಹೋಗಿ ಚಾ ಮಾಡು.
ಆಗುದಿಲ್ರಿ ನಂಗೆ ಚಾಗಿ ಮಾಡೋದು ಆಗಂಗಿಲ್ಲ. ಹ್ಞೂ ನನಗೂ ತಲೆ ನೋಯ್ಲಕತ್ತೈತೆ ಬಸ್ನಾಗ ಬಂದು, ನನಗೆ ಆಗುದಿಲ್ಲ ನೋಡ್ರಿ.
ಏ ಅಪ್ಪ ಶೂ, ನಾ ಮಾಡ್ತೀನಿ ತಗೋ ಚಾ. ಚಾ ಬೇಕಿಲ್ಲ ನಡಿ, ನಾ ಮಾಡ್ಕೊಡ್ತೀನಿ ಅಂತ ಕುಡ್ಕೇಸಿಂದ್ರ ಹೊಕ್ಕತ್ತೈತಿ ನಡಿ.
ಅಲ್ಲ ಬೇವ, ದಿನ ನೀನ ಮಾಡ್ತಿಲ್ಲ ಅಲ್ಲ, ಈಗ ಒಂದ್ ಕಪ್ ಚಾ ಮಾಡ್ದಾಗಂಗಿಲ್ಲ ಮತ್ತೆ ಮತ್ತೆ ಏನ್ ಮಾಡ್ತಾಳ ಮತ್ತೆ ಈಕಿ ಮನ್ಯಾಗ?
ಅಯ್ಯ ಹಂಗಲ್ಲಪ್ಪ, ಆಕಿ ಇವತ್ತ ಬಂದಾಳ, ಪಾಪ ಬಸ್ನಾಗ ಬಂದಾಳಲ್ಲ ಭಾಳ ದಿನಕ್ಕ, ಅದಕ್ಕೆ ಆಕಿಗೂ ತಲೆ ಹೊಡಿಲಕತ್ತದತ್ತ. ನಾ ಮಾಡ್ಕೊಡ್ತೀನಿ ನಡಿ, ಯಾರು ಮಾಡಿದ್ರೇನೈತಿ, ಚಾ ಕುಡಿಯೋದೈತಿಲ್ಲ ನಡಿ.
ಹ್ಞೂ ಆತ ಆತ್ ತಗೋ, ನೀ ಹಿಂಗೆ ಮಾಡಿ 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 ನಾ ಈಕಿ ತಲೆ ಮೇಲೆ ಕುಂದ್ರಸ್ಕೋಬೇಡ. ಹ್ಞೂ ನಾಳೆ ನಿನ್ ತಲೆ ಮೇಲೆ ಹಣ್ಣು ಮೆಣಸಿಗೆ ಹರಿತಾಳಿಕಿ. ಹ್ಞೂ ಗೊತ್ತೈತಿಲ್ಲ? ಅಲ್ಲ ಚಾ ಮಾಡ್ಕೊಡ್ದಾಗಲ್ಲ ಏನ ಬೈಕಿಗೆ ಒಂದ್ ಕಪ್, ಮತ್ತೆ ಏನ್ ಮಾಡ್ತಾಳಿಕಿ?
ಇದಕ್ಕ ಇದಕ್ಕ ನೋಡ್ರಿ ನಾ ನಿಮ್ಮ ಮನೆಗೆ ಇರಂಗಿಲ್ಲ ಅನ್ನೋದು. ಅಲ್ರಿ, ಒಂದ್ ಕಪ್ ಚಾ ಮಾಡ್ಕೊಳ್ಳಿಲ್ಲ ಅಣ್ಣ ಈ ಮಾತು ಮಾತಾಡ್ತೀರ ನೀವು?
ಹಾ ನಿನಗೂ ಒಂದ್ ಕಪ್ ಚಾ ಮಾಡ್ಕೊಟ್ರೆ ಕೈ ಸುಯ್ತದನು ಮತ್ತೆ?
ಏ ಅಪ್ಪ ಶೂ ಗ ನಿನ್ ಕಾಲ್ ಬೀಳ್ತೀನಪ್ಪ ಯಪ್ಪ, ಇಲ್ಲಿ ಹೊರಗೆ ನಿಂತು ಜಗಳ ಮಾಡಬೇಡ್ರಿ, ನಡೀರಿ ಒಳಗೆ ನಡ್ರಿ. ನಿನಗೇನು ಚಾ ಬೇಕಿಲ್ಲ ನಾ ಮಾಡ್ಕೊಡ್ತೀನಿ ನಡಿ. ಅಕ್ಕಿ ಮಾಡ್ಕೊಟ್ರೆ ಏನೈತಿ, ನಾ ಮಾಡ್ಕೊಟ್ರೆ ಏನೈತಿ, ನಡಿ ಒಳಗೆ ನಡಿ.
ಆತ ಆತ್ ತಗೋ, ಇನ್ನ ಎಷ್ಟು ದಿನ ಹಿಂಗ ಕೆಲಸ ಮಾಡ್ತೀನಿ ನೋಡ್ತೀನಿ ಅಂತ ನಡಿ ನಾನು.
ಅಯ್ಯ ತಮ್ಮ, ಕೈಕಾಲು ಆಡತನ ಮಾಡೋದಪ್ಪ, ಮುಂದಿಂದು ದೇವ್ರಿಗೆ ಬಿಟ್ಟಿದ್ದು. ಹಾ ನಡಿ ಒಳಗೆ ನಡಿ. ರಾಜವ್ವ ಬಾ ಒಳಗೆ ಬಾ, ಇಲ್ಲ ನಿಂದ್ರ ಬೇಡ ನಡಿ. ಆತಲ್ಲ ಶುರು ಆತಲ್ಲ ಇವ್ರದು, ಇದಾ ಕಿರಿಕಿರಿ ಕಿರಿಕಿರಿ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅದು ಮಾಡು ಇದು ಮಾಡು, ಬೆಂಕಿ ಹಚ್ಚಲಿ ಯಾರು ಮಾಡ್ಯಾರ ನೋಡಿ ಗಂಡನ ಮನಿ ಅನ್ನೋದು. ಹ್ಞೂ ಸುಮ್ಮ ಆರಾಮಿದ್ದೆ, ಸುಮ್ಮನೆ ಮದುವೆ ಆಗಿ ನಾರ. ಏನ ಏನು ಸುದ್ದಿ, ಏನು ಮನಿನ ಏನ ಇದು, ಯಾರು ಬರಲ್ಲ ಯಾರು ಹೋಗಲ್ಲ, ಒಬ್ರು ಮಾತಾಡಕ್ ಬರಲ್ಲ ಒಬ್ರು ಕತೆ ಹೇಳಕ್ ಬರಲ್ಲ. ಅದ ನಮ್ಮ ಊರಾಗಿದ್ರೆ ಎಲ್ಲರದು ಅವ್ರ ಮನಿ ಇವ್ರ ಮನಿ ಸುದ್ದಿ ಎಲ್ಲ ಕೇಳ್ತಿದ್ದೆ, ಟೈಮ್ ಪಾಸರ್ ಆಗ್ತಿತ್ತು. ಏನು ಮಾಡ್ಬೇಕಿಲ್ಲ ಕೂತ್ ಬ್ಯಾಸರ ಕಡೆ.
ರಾಜವ ರಾಜಿ ಹಂಗ ಸಂಜೆ ಕಡೆ ಇದಕ್ಕೆ ಉಳ್ಳಾಗಡ್ಡಿ ಕಳ್ಸೋದೈತೆ ಸಂತಿಗೆ, ಒಂದ್ ಜರ ಸೊಪ್ಪಿ ಗಿಪ್ಪಿ ಅವ ನೋಡು, ಒಂದಿಷ್ಟು ತೆಗಿಯವು ಸೊಪ್ಪಿ ತೆಗೆದು ಕೇಸಿಂದ್ರ ಒಂದ್ ಜರ ಸ್ವಚ್ಛ ಮಾಡ್ಕೆ ಇಡು, ಚೀಲದಿಗೆಲ್ಲ ತುಂಬ ಅಂತ ಸಂಜೆ ಕಡೆ ಬರ್ತೀನಿ, ಬಂದು ಚೀಲ ತುಂಬಿ ಕಳಿಸ್ತೀನಂತ ನಾನು.
ಏ ಆಗುದಿಲ್ರಿ ನನಗೆ ಉಳ್ಳಾಗಡ್ಡಿ ಪಿಳಾಗಡ್ಡಿ ಸೊಪ್ಪಿ ಸುಳ್ಳೋದು ಆಗಂಗಿಲ್ಲ ನೋಡ್ರಿ ನಂಗೆ. ಹ್ಞೂ ನನಗೆ ಕೈಕಾಲು ಬ್ಯಾನ್ ಅತ್ತಾವು ಎಲ್ಲ ಮಾಡಿದ್ರು ಆಗಲ್ಲ ಆಗಲ್ಲ.
ಅಲ್ಲ ನಿನಗೆ ಏನು ಮಾಡೋದಾಕೈತಿ ಅದ್ರ ಹೇಳು, ಬಂದಾಗ ಹಿಡ್ದು ನೋಡಕತ್ತೀನಿ ನಾನು, ಮುಂಜಾಲಿಂದ ಮುಂಜಾಲಿಂದ ಸುಮ್ಮ ಕೂತು ಬಿಟ್ಟಿದಿ. ಆ ಏನು ಬಿಗರ್ ಮನೆಗೆ ಬಂದ್ಯಾ ನೀನು ಸುಮ್ಮ ಕುಂದ್ರಲಾಕ? ಅಲ್ಲ ನೀ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ತಾರೆ ಎಲ್ಲ ಕೆಲಸಗಳು? ಕೆಲಸ ಮಾಡ್ಬೇಕು ಮತ್ತೆ, ಅಟ್ಟು ಕೆಲಸ ಮಾಡೋದಾಗಂಗಿಲ್ಲ ನಿನಗೆ. ಅಲ್ಲಿ ಅಡಿಗೆ ಮನೆ ನೋಡಿದ್ರೆ ಅವನೇ ಎಲ್ಲ ಕೆಲಸ ಮಾಡ್ತಾಳ. ಆ ಮತ್ತೆ ಹೊರಗಿಂದ ಏನಾರು ಮಾಡ್ಬೇಕಲ್ಲ ನೀನು.
ನೋಡ್ರಿ ನಾ ಮೊದ್ಲ ಹೇಳೀನಿ, ಈ ಮನೆಗೆ ಬರ ಬರ ಬರ್ಬೇಕಂದ್ರ ಹೇಳೀನಿ ನಾನು, ನನ್ನ ಕೈಲಿ ಏನು ಕೆಲಸ ಮಾಡಿಸ್ಬಾರ್ದು ಅಂತ ಹೇಳಿ. ನನಗೆ ಕೆಲಸ ಕೆಲಸ ಮಾಡೋದು ಆಗಂಗಿಲ್ಲ ನೋಡ್ರಿ. ಹ್ಞೂ ಆಗಂಗಿಲ್ಲ ಮಗ, ಕೈ ಕಾಲು ಬ್ಯಾನಕ್ಕವ, ನನಗೆ ಉಳ್ಳಾಗಡ್ಡಿ ಪಿಳಾಗಡ್ಡಿ ಸೊಪ್ಪಿ ಸುಳ್ಳೆ ಅಂದ್ರೆ ನನ್ನ ಕೈ ಸೊಪ್ಪಿ ಸುಲಿತಾವ, ನಾ ಮಾಡಂಗಿಲ್ಲವೆಲ್ಲ.
ಹ್ಞೂ ಯವ್ವ ನೀನೇನು ದೊಡ್ಡ ಮಾರಾಣಿ ಅಲ್ಲ, ಹ್ಞೂ ನಾ ಏನು ದೊಡ್ಡ ಮಹಾರಾಜ ಅಲ್ವ, ನೀ ಏನು ಸುಮ್ಮ ಕೂತು ತಿಲ್ಲಕಿಲ್ಲಿ ಮಾಡ್ಬೇಕಾಕೈತಿ, ಎಟ್ರ ಎಟ್ಟು ಕೆಲಸ ಮಾಡ್ಬೇಕಾಕೈತಿ. ಮತ್ತೆ ಅಟ್ಟು ಕೆಲಸ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಏನು ಮಾಡ್ತಿದ್ ಮತ್ತೆ? ಅಲ್ಲ ನಿನಗೆ ಬೇಸರ ಆಗಂಗಿಲ್ಲ ನೀನು ಕೆಲಸ ಮಾಡ್ಲಿಲ್ಲ ಅಂದ್ರೆ?
ಅಯ್ಯ ನನಗೆ ಯಾಕೆ ಬ್ಯಾಸರ ಆಕೈತಿ ಕೆಲಸ ಮಾಡ ಮಾಡ್ಲಿಲ್ಲ ಅಂದ್ರೆ? ಅಲ್ಲ ನಾನು ಕೆಲಸ ಮಾಡಿದ್ರೆ ಬ್ಯಾಸರ ಆಕತ್ ನೋಡ್ರಿ, ಕೈ ಕಾಲೆಲ್ಲ ಬ್ಯಾನ್ ಅಕ್ಕವು. ನಾ ಮಾಡಲ್ಲ ನೋಡ್ರಪ್ಪ ಯಪ್ಪ, ನನ್ನ ಕೈಲಿ ಆಗಂಗಿಲ್ಲ ನೋಡ್ರಿ, ಬೇಕಂದ್ರೆ ಆಳ ಹತ್ತಿಸ್ಕೊಂಡ್ಕೆ ಮಾಡ್ಕೋರಿ.
ಏ ಹುಚ್ಚಿ, ಅಲ್ಲ ಆಳ್ ಹಚ್ಚಿಸಿ ಮಾಡಿದ್ರ ಸುಮ್ಮನೆ ರೊಕ್ಕ ದಂಡಲ್ಲನು, ಮನ್ಯಾಗ ಖಾಲಿನೇ ಇದ್ದಿದ್ದಿಲ್ಲ ನೀನು, ಏನಾರ ಕೆಲಸ ಮಾಡಕತ್ತೀಯನು ಮತ್ತೆ? ಹಾ
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾ ಏನ್ ನಿಮ್ಮ ಮನೆ ಆಳನು? ಏನ್ ನನಗೇನ್ ಪಗಾರ ಗಿಗಾರ ಕೊಡ್ತೀರಾ ನೀವು ಕೆಲಸ ಮಾಡ್ಲಕ್?
ಏಯ್ ಯಾಕಡೆ ಮಾತಾಡ್ತೀಯ ನಿನ್ನ ಅವನ? ಅಲ್ಲ ನಿನಗೆ ನಾ ಆಳಂತ ಯಾವಾಗ ಅಂದೀನಿ? ಮನೆ ಯಾಕೆ ಆಗಿ ಜರ ಸಂಸಾರದು ಹಿಡ್ಕೋಬೇಕು, ಹಿಡ್ಕೊಂಡು ಕೆಲಸ ಮಾಡ್ಬೇಕು.
ನನಗೇನ್ ಬೇಕಾಗಿಲ್ಲ ನೋಡ್ರಿ, ನನಗೆ ಯಾವ ಸಂಸಾರ ಬೇಕಾಗಿಲ್ಲ, ಸುಡುಗಾಡು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನನ್ನ ಕೆಲಸ ಮಾಡೋದಾಗಂಗಿಲ್ಲ ಆಗಂಗಿಲ್ಲ ಅಷ್ಟ. ನೀವು ಭಾಳ ಮಾತಾಡಕತ್ತರಂದ್ರ ಈಗ ಹೋಗ್ತೀನಿ ಮತ್ತೆ ನನ್ನ ತವ್ರ ಮನೆಗೆ ನಾ.
ಏ ಅಪ್ಪ ಶಿವು, ಎದಕ್ಕೂ ಎದಕ್ಕೆ ಬಾಯ್ ಬಿಡಲಕತ್ತೀರಿ ಇಬ್ರು?
ನೋಡ್ಬೇವ, ಅಲ್ಲಿ ಉಳ್ಳಾಗಡ್ಡಿ ಅವ, ಉಳ್ಳಾಗಡ್ಡಿ ಸೊಪ್ಪಿ ಸುಲಿ ಒಂದಿಸು ಸಂಜೆಗೆ ಕಳ್ಸಾವ ಸಂತಿಗೆ ಬಂದ್ ಕೇಸಿಂದ್ರ ತುಂಬ್ತೀನಿ ಅಂತಂದ್ರ ಆಗಂಗಿಲ್ಲ ತಕ್ಕಿಗೆ. ಹ್ಞೂ ಅಲ್ಲ, ನಾ ಸೊಪ್ಪಿ ಸುಲಿ ಸುಲಿ ಕೇಸಿಂದ್ರ ಇಡು ಅಂತಂದ್ರ ನನಗೇನು ಆಳಿದ್ದೀನಿ ಏನು ಹಂಗಿದ್ದೀನಿ ಏನು ಹಿಂಗಿದ್ದೀನಿ ಏನು ಅಂತ ನಡ್ಸಾಳ, ಅದಕ್ಕೆ ಕೇಳಾಕತ್ತೀನಿ ನೋಡು.
ಏ ಅಪ್ಪ, ಆಕಿಗೆ ಅವೆಲ್ಲ ಮಾಡೋದು ಆಗಂಗಿಲ್ಲತ್ತ, ಬ್ಯಾಡ ಬಿಡು. ಯಾಕೆ ಅವೆಲ್ಲ ಹಚ್ತಿದಿ? ನೀನ ಒಂದಿಟ್ಟು ಸುಲ್ಕೋ, ಇಲ್ಲ ತಮ್ಮಗೆ ಹೇಳು, ಅಪ್ಪಗೆ ಹೇಳು, ಇಲ್ಲ ನಾ ಮಾಡ್ತೀನಿ ಬಿಡು. ಹಾಂ, ಆಕಿಗೆ ಯಾಕೆ ಹೇಳಕ್ ಹೊಕ್ಕಿ? ಹೇಳ್ಬೇಡ ಆಕಿಗೆ ಏನು ಕೆಲಸ ಕೆಲಸ.
ಅಲ್ಲಿ ಬೇವ, ಆಕೇನು ಮಾರಾಣಿ ಹೇಳೇನು ಈ ಮನ್ಯಾಗ? ಹಾಂ, ಏನು ಕೆಲಸ ಹೇಳ್ಬೇಡ ಏನು ಕೆಲಸ ಹೇಳ್ಬೇಡ ಅಂದ್ರೆ ಹೆಂಗೆ ನಡೀತದೆ ಮತ್ತೆ? ಎಷ್ಟು ದಿನ ಹಿಂಗ ಕೂಡ ಕಾಳಕ್ಕೆ ಮತ್ತೆ ಮನ್ಯಾಗ?
ಅಯ್ಯ, ಇನ್ನೊಂದು ತೊಡೆ ದಿನ ಅಪ್ಪ, ಆಮೇಲೆ ತಾನ ಮಾಡ್ತಾಳ ಆಕಿಗೆ. ಈಗ ಆಕಿಗೆ ಯಾಕೋ ಬೇಸರ ಆಗ್ಯದ, ಅದಕ್ಕೆ ಮಾಡಲ್ಲ ಅಂದಾಳ. ಬಿಡು, ಇರ್ಲಾಕ್ ಬಿಡು.
ಹ್ಞೂ ಆತಾತು, ಹಿಂಗ ಮಾಡ್ಕೋತ ಹೋರಿ. ಅಲ್ಲ, ಕೂಲಿ ಹಾಳಾಚ್ ಕೆಲಸ ಮಾಡ್ಸಿದ್ರ ಅಲ್ಲಿ ಏನು ಉಳಿತೈತಿ ನಮಗೆ? ಅರ್ಥ ಮಾಡ್ಕೋಬೇಕು ಒಂದಿಟ್ಟು. ಮಾಡ್ಕೊಳ್ಳಿಲ್ಲ ಅಂದ್ರೆ ಎದಕ್ಕೆ ಬರ್ತದ? ನಡಿ ಆತ್ ತಗೋ, ಏನು ಮಾಡ್ತಿದ್ ಮಾಡು.
ರಾಜವ ರಾಜವ, ಈಗ ಒಂದ ಏಟಿಗೆ ಹಂಗ ಮಾಡಲ್ಲ ಮಾಡಲ್ಲ ತನಕ ಹೋಗ್ಬೇಡವಾ. ಒಂದು ಜರ ಜರ ಮಾಡು. ಮಾಡ್ಕೇಸಿಂದ್ರ ಏನದಂದ್ರ ಆಮೇಲೆ ಒಲ್ಲಂತನು, ಅವಾಗ ಅವನ ಮಾಡ್ಕೋತಾನ. ನೀವು ಒಮ್ಮೆ ಒಲ್ಲಂದಂದ್ರ ಅವನಿಗೂ ಸಿಟ್ಟು ಬರ್ತೈತಿ. ಹಾ, ಯಾಕ್ರಿ ಯಾಕೆ ಮಾಡ್ಬೇಕು ನಾನು? ನಾ ಹೇಳಿನಿಲ್ಲ ಮೊದ್ಲ, ನಾ ಕೆಲಸ ಕೆಲಸ ಮಾಡಂಗಿಲ್ಲ ಅಂತ ಹೇಳಿನಿಲ್ಲ? ನೀವ ಹ್ಞೂ ಅಂದಿರಿಲ್ಲ, ಅದಕ್ಕ ಬಂದೀನಿ ನಾನು. ಇಲ್ಲಾಂದ್ರೆ ಹೇಳ್ರಿ, ಈಗ ನಾ ವಾಪಸ್ ಹೋಗ್ತೀನಿ. ಏವ ಆತು ಬಿಡು ಬೇವ, ಮಾಡಬೇಡ ಆಯ್ತಿಲ್ಲ, ನಾನ ಮಾಡ್ತೀನಂತ. ನೀ ಏನು ಅವೆಲ್ಲ ತ್ರಾಸ ತಗೋಕ್ ಹೋಗ್ಬೇಡ ಆಯ್ತಾ? ಹ್ಞೂ, ಹಿಂಗ ಬರ್ರಿ ದಾರಿಗೆ, ಇಲ್ಲಾಂದ್ರೆ ಅಟ್ಟ ನಿಮ್ಮನ್ನ ಚಂದ ಮಾಡ್ಬಿಡ್ತೀನಿ ಮತ್ತೆ. ಹ್ಞೂ, ಕೆಲಸ ಮಾಡ್ಬೇಕತ್ ಕೆಲಸ. ನಾ ಯಾಕೆ ಮಾಡ್ಲಿ ಕೆಲಸ? ನಾ ನಿಮ್ಮ ಮನೆ ಆಳಿದ್ದೀನಿ ನಾನು ಕೆಲಸ ಮಾಡ್ಲಕ್.